ಈಗ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ tushar ಅವರ ಸ್ನೇಹಿತೆ ಸ್ವಪ್ನ ಅವರು. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, tushar ಅವರು ಯಾವ ರೀತಿಯ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿದ್ದು, ತಾವು ನೋಡಿದ ಹಾಗೆ tushar ಯಾವ ರೀತಿ ಇದ್ರು ಹೇಳ್ಬೋದಾ? ನಮ್ಮ ಜೊತೆಗೆ ಹಂಚ್ಕೊಳ್ಬೋದಾ ಆ ಮಾಹಿತಿಯನ್ನು?
ಅವನು ಮುಗ್ಧ ಮನಸ್ಸಿನ ಮಗು ಸರ್. ಅವನಿಗೆ ಏನೇ ಅಂದ್ರು ಅವನು ಏನು ಅನ್ಕೋತಾ ಇರ್ಲಿಲ್ಲ.
ಹಾಂ ಹಾಂ
ಅಮ್ಮನ್ಗೆ ತುಂಬಾ ಗೆ- ತುಂಬಾ ಗಲಾಟೆ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ. ಏ ನಾವ್ ಏನೇ ಬೈದ್ರು ಏನೇ ಹೇಳ್ತಿದ್ರು ಅದನ್ನ ಏನೋ ಅನ್- ತಗೋತಾ ಇರ್ಲಿಲ್ಲ. ಅದು ಆ ಒಂದು ಕ್ಷಣಕ್ಕೆ ಅವನು ಅದನ್ನ ಮರ್ತು ಬಿಡ್ತಿದ್ದ.
ಹ್ಞೂ
ಏನಾದ್ರೂ ಹೆಲ್ಪ್ ಕೇಳ್ತಿದ್ರೆ ಅವನೇ ಮುಂದೆ ಬಂದು ಎಲ್ಲಾ ಮಾಡ್ಕೊಡ್ತಾ ಇದ್ದ. ನಾನಿದ್ದೀನಿ, ಎಂತಕ್ಕೆ ನಿಮ್ಗೆ ತಲೆ ಬಿಸಿ, ನಾನ್ ಮಾಡಿಕೊಡ್ ಯಾ ನಾವ್ ಏನೇ ಅವನ ಹತ್ರ ಸಹಾಯ ಕೇಳಿದ್ರೆ ಅವನೇ ನಮ್ಗೆ ಮಾಡ್ಕೊಡ್ತಿದ್ದ.
ಹ್ಞೂ ಹ್ಞೂ
ಅಂತ ಒಳ್ಳೆ ಮನಸ್ಸಿನ ಹುಡುಗ ಅವನು.
ಹ್ಞೂ ಹ್ಞೂ ಜೊತೆಗೆ ಈಗ tushar ಭವಿಷ್ಯತ್ತನ್ನು ಕಟ್ಟಿಕೊಳ್ಬೇಕು ಅಂತೇಳಿ ಬೆಂಗಳೂರಿಗೆ ಹೊರಟವರು, ಆದರೆ ವಿಧಿ ಈ ರೀತಿಯ ಆಟವನ್ನು ಆಡುತ್ತೆ ಅಂತೇಳಿ ಸ್ವಪ್ನ ಅವರು ಯಾರು ಕೂಡ ಯೋಚನೆ ಮಾಡಿರಲಿಲ್ಲ ಅಲ್ವಾ? ಸ್ವಪ್ನ ಅವರೇ ಧ್ವನಿ ಕೇಳಿಸ್ ಹಾಂ ಹೇಳಿ ಹೇಳಿ
ಅವನು ಹೌದು ಸರ್. ಅವನು ತುಂಬಾ ತುಂಬಾ ಅವನು ಜೀವನದಲ್ಲಿ ಏನಾದ್ರು ಮಾಡ್ಬೇಕು ಅಂತ ತುಂಬಾ ಕನ್ಸ್ ಕಾಣ್ತಿದ್ದ.
ಹೇಳಿ.
ಅವನು ಕಾಲೇಜಲ್ಲಿ ಇರುವಾಗ್ಲೂ ಹೇಳ್ತಾ ಇದ್ದ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ.
ಹಾಂ
ಅವನಿಗೆ ತುಂಬಾ ಎಜುಕೇಶನ್ಗಿಂತ ಅವನಿಗೆ ಹೊರಗಡೆದು ತುಂಬಾ ಅವನಿಗೆ ನಾಲೆಜ್ ಇತ್ತು.
ಹಾಂ
ಬಿಸ್ನೆಸ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ಇವಾಗ ಕಾಲೇಜಿಗೆ ಬಂದು ತುಂಬಾ ಹೆಸರು ಮಾಡಿದ್ದ ಅವನ. ನಿನ್ನೆ ನೋಡಿದಾಗ ಅವನ ಕಾಲೇಜ್ ಲೆಕ್ಚರ್ಸ್ ಡೀನ್ಸ್ ಎಲ್ಲ ನೋಡಿದಾಗ ಅವ್ರು ಹಾಕೋ ಕಣ್ಣೀರ್ ನೋಡೋ ಗೊತ್ತಾಗಿತ್ತು ಅವನು ಎಷ್ಟು ಜನರ ಪ್ರೀತಿ ಸಂಪಾದಿಸಿದ್ದ ಅಂತ.
ಹಾಂ ಹ್ಞೂ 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 ಹ್ಞೂ
ಅದ್ರಲ್ಲೇ ಗೊತ್ತಾಯ್ತು ಅವನು ಎಷ್ಟು ಒಳ್ಳೆ ಇದ್ದಾನೆ, ಎಷ್ಟು ಮುಗ್ಧ ಇದ್ದಾನೆ.
ಹ್ಞೂ
ತುಂಬಾ ಬೇಜಾರಾಗ್ತಿದೆ ಅವ್ನು ಕಳ್ಕೊಂಡು.
ನಿಜ ನಿಜ. ಜೊತೆಗೆ tushar ಅವರು ಯಾವ ರೀತಿ ಕಾಲೇಜ್ನಲ್ಲೆಲ್ಲ ಹೆಂಗಿರ್ತಾ ಇದ್ರು, ಕಲಿಯೋದ್ರಲ್ಲಿ ಯಾವ ರೀತಿ ಇರ್ತಾ ಇದ್ರು ಹೇಳ್ಬೋದಾ? ನಮ್ಮ ಜೊತೆಗೆ ಹಂಚ್ಕೊಳ್ಬೋದಾ ಸ್ವಪ್ನ ಅವರೇ?
ಅವನೆಷ್ಟು ಅವನು ಕಲಿಯೋದ್ರಲ್ಲಿ ಎಷ್ಟು ಇದನ್ನ ಹಾಗೆ ಬೇರೆ ಒಂದು ಚಟುವಟಿಕೆಗಳು ತುಂಬಾ ತೊಡಗಿಸ್ಕೊಳ್ತಿದ್ದ.
ಹಾಂ ಹ್ಞೂ
ಅವನು ಕಲಿಯು ಕಲಿಯುವುದಕ್ಕೆ ಅಷ್ಟೇ ಟೈಮ್ ಕೊಡ್ತಿದ್ದ. ಬೇರೆ ಕೆಲಸ ಕಾಲೇಜಲ್ಲಿ ಏನೇ ಒಂದು ಚಟುವಟಿಕೆ ಆಗ್ಲಿ ಏನೇ ಒಂದು ಇರ್ಲಿ, ಅವನು ಮೊದ್ಲು ಹೋಗಿ ಎಲ್ಲ ಕೆಲ್ಸವನ್ನೆಲ್ಲ ಮಾಡ್ತಿದ್ದ. ಅವನ ಅವನ ಗೆಳೆಯರನ್ನೆಲ್ಲ ಕರ್ಕೊಂಡು ಅದು ಎಷ್ಟೇ ರಾತ್ರಿ ಆಗ್ಲಿ ಎಲ್ಲಾ ಕೆಲ್ಸ ಎಲ್ಲ ಮಾಡ್ಬಿಟ್ಟು ತುಂಬಾನೇ ಕಾಲೇಜಲ್ಲಿ ತುಂಬಾ ಇವೆಂಟ್ಸ್ ಎಲ್ಲ ಆಗಿತ್ತು.
ಹ್ಞೂ
ಅದಕ್ಕೆಲ್ಲ ಅವರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವನು ಮೋಕ್ಷಿತ್ ಸುವಿತ್ ಎಲ್ಲ ಸೇರ್ಕೊಂಡು ತುಂಬಾ ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇದ್ರು ಅವರು.
ಹ್ಞೂ
ತುಂಬಾ ತೊಡ್ಕೊಳ್ತಿದ್ದ ಅವನ್ನ ಕಾಲೇಜಲ್ಲಿ.
ಹ್ಞೂ ಹ್ಞೂ ಈಗ tushar ಅವರ ಒಂದು ತುಂಬ ಗುಣ ಇಷ್ಟ ಆಗುವಂಥದ್ದಂತಿದ್ರೆ ಯಾವುದು ಸ್ವಪ್ನ ಅವರೇ? ಯಾಕೆ ಅವ್ರು tushar ಅವರು ತುಂಬ ಇಷ್ಟ ಆಗ್ತಾರೆ ಎಲ್ಲರಿಗೂ ಕೂಡ, ಯಾಕೆ ಅಂಥೇಳಿ?
ಅವನು ಏನ್ ಹೇಳಿದ್ರು ಮನ್ಸಿಗೆ ತಗೊಳ್ಳಲ್ಲ ಸರ್. ಏನೇ ಅಂದ್ರು ಅದನ್ನ ಆ ಕ್ಷಣಕ್ಕೆ ಬಿಟ್ಬಿಡ್ತಾನೆ. ಅವನಿಗೆ ಏನೇ ಎಷ್ಟೇ ಬೈದ್ರು ಏನೇ ಅಂದ್ರು ನೀನ್ ಹೀಗೆ ನೀನ್ ಹೀಗೆ ಅಂದ್ರು ಅದನ್ನ ಏನು ಅವ್ನು ತಗೊಳ್ಳಲ್ಲ. ಅದ್ ಇನ್ನೊಂದು ಕ್ಷಣಕ್ಕೆ ಅದನ್ನ ಮರ್ತೆ ಬಿಡ್ತಾನೆ ಅವನು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಗುಣ ತುಂಬಾ ಇಷ್ಟ ಆಗುತ್ತೆ ಅವನು. ಒಂಥರ ಮಗು ತರಾನೇ ಅವನೆಲ್ಲ ಮರ್ತು ಬಿಡ್ತಾನೆ.
ಹ್ಞೂ
ಅವ್ನು ನಂಗೆ ಹಂಗ ಅಂದ್ರು ನಾನು ಅವ್ರನ್ನ ಇನ್ನ ಮಾತಾಡ್ಸಲ್ಲ, ಆ ತರ ಏನು ಗುಣ ಇರ್ಲಿಲ್ಲ ಅವನಿಗೆ.
ಯಾವುದೇ ದ್ವೇಷವನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇರಲ್ಲ, ಐದೈದು ನಿಮಿಷಕ್ಕೆ ಬಿಡ್ತಾರೆ.
ಏನು ಇಲ್ಲ,
ಹಾಂ
ಹೌದು, ಅವನು ಹಾಗೆ ಮಾಡ್ದ ಅವನು.
ತಾವು ನಿನ್ನೆ ಹೋಗಿದ್ರ ಅವರ ಅಂತಿಮ ಕಾರ್ಯ ಆದಂಥ ಸಂದರ್ಭದಲ್ಲಿ ತಾವೇನಾದರೂ ಅಲ್ಲಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ರ ಸ್ವಪ್ನ ಅವರೇ?
ನಾನು ಇಲ್ಲಿ ಬೆಂಗಳೂರಲ್ಲಿ ಇರುವ ನಾನು ಅವರು ಕರೆ ಬಂದ ತಕ್ಷಣ ನಾನು ಆಸ್ಪತ್ರೆಗೆ ಹೋಗಿದ್ದೆ, ಅಲ್ಲೇ ಇದ್ದೆ ನಾನು.
Okay okay ಓಕೆ
ನಂಗೆ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಿಲ್ಲ ಅಂತ ನಾನು ಬರಕ್ಕೆ ಆಗ್ಲಿಲ್ಲ ಅಂತಿಮ ಕಾರ್ಯಕ್ಕೆ. ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಅವನ ಜೊತೆನೇ ಇದ್ದೆ ಅಲ್ಲಿ ಆಸ್ಪತ್ರೆಯಲ್ಲಿ.
okay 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 yes, ಧನ್ಯವಾದಗಳು ಸ್ವಪ್ನ ಅವರೇ. ಗೊತ್ತಾಗ್ತದೆ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದ ಸ್ವಪ್ನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.